Hi, welcome to my kitchen.
Hi friends, ರಾಗಿ ಮುದ್ದೆ ಅದ್ರ ಜೊತೆಗೆ halasinakayi samber ತುಂಬ ಎಷ್ಟು ಚೆನ್ನಾಗಿರುತ್ತೆ ಹೇಳಿ ಕಾಂಬಿನೇಷನ್ನು. ಇದ್ರ ಮುಂದೆ ಯಾವ ಮಟನು ಚಿಕನು ಏನೂ ಬೇಡ ಅನಿಸುತ್ತೆ. ಅದರಲ್ಲೂ ಹುಚ್ಚೆಳ್ಳು ಪುಡಿ ಹಾಕಿ ಹಲಸಿನಕಾಯಿ ಪಲ್ಯ ಮಾಡಿದರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ತುಂಬ ಈಸಿಯಾಗಿ ಹುಚ್ಚೆಳ್ಳು ಪುಡಿ ಜೊತೆಗೆ halasinakayi samber ಎಲ್ಲ ಹೇಗೆ ಮಾಡೋದು ಅಂತ ಒಂದೇ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನನ್ನ ಚಾನಲ್ ಆಮೇಲೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಟಚ್ ಮಾಡಿ. ನನ್ನ ಚಾನಲ್ಗೆ ಹಾಕೋ ಫಸ್ಟ್ ವಿಡಿಯೋ ನಿಮಗೆ ಬರುತ್ತೆ. ಆಮೇಲೆ ಈ ರೆಸಿಪಿನ ಹೇಗೆ ಬಂತು ಅಂತ ಮನೇಲಿ ಒಂದು ಸತಿ ಟ್ರೈ ಮಾಡಿ ಕಮೆಂಟಲ್ಲಿ ಹೇಳೋದು ಮರಿಬೇಡಿ. ಫ್ರೆಂಡ್ಸು ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ. ಆಮೇಲೆ ಪ ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ನಾನು ಎರಡು ಹಲಸಿನಕಾಯಿನ ತೊಗೊಂಡು ಬಂದು ನಮ್ಮ ಮರದಲ್ಲೇ ಇರೋದನ್ನ ಕಿತ್ಕೊಂಬಂದು ಅದ್ರ ಸಿಪ್ಪೆ ಎಲ್ಲ ಕೆತ್ತಿ ಅದನ್ನು ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಇದನ್ನು ನಮ್ಮ ಯಜಮಾನ್ರೇ ಕಟ್ ಮಾಡ್ತಾಯಿದ್ದಾರೆ. ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದಾರೆ. ಸೊ ನಾನು ಮಸಾಲೆಗೆಲ್ಲ ರೆಡಿ ಮಾಡ್ಕೊಳ್ತೀನಿ ಅವರೆಲ್ಲ ಕಟಿಂಗ್ ಮಾಡಿಕೊಡೋ ಅಷ್ಟರಲ್ಲಿ. ಆಮೇಲೆ ಫ್ರೆಂಡ್ಸ್, ಈಗ ಹಸಿ ಅವರೆಕಾಳಿಲ್ಲ ನಾವು ಹೇಗೆ ಮಾಡೋದು ಅಂತ ತಲೆ ಕೆಡಿಸ್ಕೋಬೇಡಿ. ಒಣಗಿರೋ ಅಂಥ ಅವರೆಕಾಳನ್ನೇ ಒಂದು ಏಳರಿಂದ ಎಂಟು ವಿಜಿಲ್ ಮಾಡಿದರೆ ಬೆಂದು ಬಿಡುತ್ತೆ. ಆ ಅವರೆಕಾಳನ್ನೇ ಬಳಸ್ಕೊಂಡು ಕೂಡ ಮಾಡ್ಕೋಬೋದು. ನಾನು ಒಂದು ತೆಂಗಿನಕಾಯಿ ಹಾಕೋತಾ ಇದ್ದೀನಿ. ನಾನು ಟೊಮೆಟೊ ಜಾಸ್ತಿ ಬಳಸ್ತೀನಿ. ಸೊ ಒಂದು ನಾನು ಏಳರಿಂದ ಎಂಟು ಟೊಮೊಟೊ ಹಣ್ಣು ಹಾಕ್ಕೊತೀನಿ, ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಪುದೀನ, ಆಮೇಲೆ ಎರಡು ಗೆಡ್ಡೆ ಬೆಳ್ಳುಳ್ಳಿ, ಎರಡು ಇಂಚು ಶುಂಠಿ, ಒಂದು ಏಳರಿಂದ ಎಂಟು ಲವಂಗ, ಒಂದು ಇಂಚು ಚಕ್ಕೆ, ಎರಡು ಸ್ಪೂನು ಸೋಂಪು, ಒಂದು ಮೂರು ಸ್ಪೂನಷ್ಟು ಹುರ್ಗಡ್ಲೆ, ಒಂದು ಚಿಕ್ಕ ಚಿಕ್ಕದು ಒಂದು ಏಳು ಈರುಳ್ಳಿ, ಇಷ್ಟೆಲ್ಲ ಹಾಕ್ಕೊಂಡು ನುಣ್ಣಗೆ ರುಬ್ಕೋತೀನಿ. ಆಮೇಲೆ ಒಂದು ಕುಕ್ಕರ್ಗೆ ಎಣ್ಣೆ ಬಿಸಿಗಿಟ್ಟು ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕಿ ಅದನ್ನು ಬಿಸಿ ಮಾಡಿ ಅದಕ್ಕೆ ಅರ್ಧ ಕಾಲು ಸ್ಪೂನಷ್ಟು ಸಾಸಿವೆ ಹಾಕಿ ಒಂದು ಮೂರು ಈರುಳ್ಳಿನ ಕಟ್ ಮಾಡಿ ಒಗ್ಗರಣೆ ಕೊಟ್ಕೋತಾ ಇದ್ದೀನಿ. ಕರಿಬೇವಿನ ಸೊಪ್ಪು ಇದ್ದರೆ ಹಾಕ್ಕೊಳ್ಳಿ. ಕರಿಬೇವಿನ ಸೊಪ್ಪು ಕಿತ್ಕೊಂಡು ಬಂದಿರಲಿಲ್ಲ ತೋಟದಲ್ಲಿ, ಅದರಿಂದ ಹಾಕಿರಲಿಲ್ಲ ನಾನು. ಇದು ಸಣ್ಣಕ್ಕೆ ಕಟ್ ಮಾಡ್ಕೊಂಡಿದ್ದೀವಿ. ಸಣ್ಣಕ್ಕೆ ಅಂದರೆ ತುಂಬ ಸಣ್ಣ ಪೀಸಸ್ ಮಾಡಬೇಡಿ, ಯಾಕೆಂದರೆ ತುಂಬ ಕಲಸೋಗ್ಬಿಡುತ್ತೆ ಹಲಸಿನಕಾಯಿ ಪೀಸಸ್ಸು. ಸೊ ಇದನ್ನು ನಾನು ಮೂರಿಂದ ನಾಲ್ಕು ಸತಿ ನೀಟಾಗಿ ವಾಶ್ ಮಾಡಿಕೊಂಡು ಒಗ್ಗರಣೆಗೆ ಹಾಕ್ಕೊಳ್ತಾಯಿದ್ದೀನಿ. ಆಮೇಲೆ ಹಸಿ ಅವರೆಕಾಳನ್ನ ಬಿಡಿಸ್ಬಿಟ್ಟು ಅದ್ರ ಕಾಳನ್ನ ಒಂದು ಎರಡು ಮೂರು ಸತಿ ವಾಶ್ ಮಾಡಿ ಅದನ್ನೂ ಹಾಕ್ಕೊಳ್ತಾಯಿದ್ದೀನಿ. ಆಮೇಲೆ ನಾವೇನು ರುಬ್ಕೊಂಡಿದ್ವಲ್ಲ ಮಸಾಲೆ, ಅದನ್ನು ಈಗ ಹಾಕ್ಕೊಳ್ತಾಯಿದ್ದೀನಿ. ಒಗ್ಗರಣೆ ಎಲ್ಲ ಹಾಕಾದ್ಮೇಲೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ನೀವು ಮನೆಗೆ ಅಂತ ಸಾಂಬಾರು ಪೌಡ್ರ್ ಬಳಸಿ ಮಿಲ್ ಮಾಡಿಸ್ಕೊಂಡಿರ್ತೀರಲ್ಲ, ಅದನ್ನು ಹಾಕ್ಕೊಳ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಖಾರ ನಿಮ್ಮ ಮನೇಲಿ ಯಾವ ರೀತಿ ತಿನ್ ಖಾರ ಟೇಸ್ಟ್ ಮಾಡ್ತಾರೆ ತಿಂತಾರೆ ಅಂತ ನೋಡಿಕೊಂಡು ಆ ಥರ ಬಳಸ್ಕೊಳ್ಳಿ.
ಏಕೆಂದರೆ ಖಾರ ಪುಡಿ ಎಲ್ಲ ಮೆಷರ್ಮೆಂಟ್ ಹೇಳೋದಕ್ಕಾಗಲ್ವಲ್ಲ, ಒಬ್ಬರು ಮನೆ ಕೆಲವ್ರ ಮನೇಲಿ ಖಾರ ಕಮ್ಮಿ ಇರುತ್ತೆ, ಕೆಲವ್ರ ಮನೇಲಿ ಖಾರ ಜಾಸ್ತಿ ಇರುತ್ತೆ. ಅದರಿಂದ ನಿಮ್ಮ ಮನೇಲಿ ಖಾರ ಪುಡಿ ನೋಡಿ ನೀವು ಯಾವ ರೀತಿ ಬಳಸ್ತೀರೋ ಅದೇ ರೀತಿ ಸಾಂಬಾರು ಪೌಡ್ರನ್ನ ಬಳಸ್ಕೊಳ್ಳಿ. ಈಗ ನಾನು ಕುಕ್ಕರ್ನ ಮುಚ್ಚಿಬಿಟ್ಟು ಮೂರು ವಿಷಿಲ್ ಮಾಡ್ಕೊಳ್ತೀನಿ. ಆಮೇಲೆ ಇನ್ನೊಂದು ಸೈ ಇನ್ನೊಂದು ಕಡೆ ಸೈಡಲ್ಲಿ ನಾನು ಹುಚ್ಚೆಳ್ಳು ಪೌಡ್ರು ಮಾಡ್ಕೊತಾ ಇದ್ದೀನಿ. ಈ ಹಳಸಿನಕಾಯಿಗೆ ತುಂಬ ರುಚಿ ಕೊಡುತ್ತೆ, ಒಳ್ಳೆ ಕಾಂಬಿನೇಷನ್ ಇದು. ಕೆಲವರು ಕಾಯಿ ತುರಿ ಹಾಕಿ ಒಗ್ಗರಣೆ ಮಾಡ್ತಾರೆ, ಬಟ್ ಅದು ಅಷ್ಟು ರುಚಿ ಕೊಡೋಲ್ಲ. ನೀವು ಒಂದು ಸತಿ ಈ ಥರ ಮಾಡಿ ತುಂಬ ರುಚಿ ಕೊಡುತ್ತೆ, ಆಗ ನೀವೇ ಇಷ್ಟಪಡ್ತೀರಾ. ಆಮೇಲೆ ಹುಚ್ಚೆಳ್ಳನ್ನ ಸ್ವಲ್ಪ ಗಮ್ಮನ್ನಂಗೆ ಹುರ್ಕೊಂಡು ಬ್ಯಾಡಗಿ ಮೆಣ್ಸಿನ್ಕಾಯಿ ಒಂದು ನಾಲ್ಕು ಹಾಕ್ಕೊಂಡು ಬೆಳ್ಳುಳ್ಳಿ ಒಂದು ಎರಡು ಗೆಡ್ಡೆ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಆಮೇಲೆ ಜೀರಿಗೆನೂ ಎರಡು ಸ್ಪೂನ್ ಜೀರಿಗೆನೂ ಹಾಕ್ಕೊಂಡು ಸ್ವಲ್ಪ ಹುರ್ಕೋತೀನಿ, ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ತೀನಿ ಅಷ್ಟೇ. ಸೊ ಎಲ್ಲ ಹುರ್ಕೊಂಡಾಗಿದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು, ಒಂದು ಕಾಲು ಸ್ಪೂನ್ ಖಾರ ಖಾರ ಪೌಡರು. ನಾನು ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಅದು ಖಾರ ಕೊಡೋಲ್ಲ. ಇದು ಒಣಮೆಣ್ಸಿನ್ಕಾಯಿ ಇದ್ರೂ ಕೂಡ ನೀವು ಅದನ್ನೇ ಬಳಸ್ಕೋಬೋದು. ಇದನ್ನು ಜರಡಿ ಮಾಡ್ಕೊಳ್ಳಿ, ನಾನು ಜರಡಿ ಮಾಡಿರೋದನ್ನ ತೋರಿಸಿಲ್ಲ. ಇದನ್ನು ಜರಡಿ ಮಾಡ್ಕೊಂಡು ನೀವು ರೊಟ್ಟಿಗಳ ಜೊತೆ, ಪಲ್ಯಗಳ ಜೊತೆ ನೀವು ಇದನ್ನು ಸ್ವಲ್ಪ ಹಾಕ್ಕೊಂಡು ತಿನ್ಬೋದು, ತುಂಬ ರುಚಿ ಕೊಡುತ್ತೆ. ಆಮೇಲೆ ಈಗ ಮೂರು ವಿಷಿಲ್ ಆಗಿ ಕುಕ್ಕರ್ ತಣ್ಣಗಾಗಿದೆ. ಸೊ ಈಗ ಓಪನ್ ಮಾಡ್ಕೊಳ್ತೀನಿ. ನೋಡಿ, ಚೆನ್ನಾಗಿ ಕುದೀತಾ ಇದೆ, ಚೆನ್ನಾಗಿ ಬೆಂದಿದೆ ಕೂಡ. ಸೊ ಹಳಸಿನಕಾಯಿ ಮತ್ತು ಅವರೆಕಾಳೆಲ್ಲ ಚೆನ್ನಾಗಿ ಬೆಂದಿದೆ. ಸಾರಿಂದು ಕಲರು ಕೂಡ ತುಂಬ ಚೆನ್ನಾಗಿ ಬಂದಿದೆ. ನಾನು ಈಗ ಜಸ್ಟ್ ಊಟಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಳಸಿನಕಾಯಿ ಕಾಳು ಎರಡು ಮಿಕ್ಸಲ್ಲಿ ತೊಗೊಳ್ತಾ ಇದ್ದೀನಿ ಸಾರಿಂದ. ಹೀಗೆ ಈಸಿ ಈಸಿ ರೆಸಿಪೀಸ್ನ ಕಲ್ತ್ಕೋಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ತುಂಬ ಈಸಿಯಾಗಿ ಯಾವ ರೀತಿ ಮಾಡ್ಕೋಬೇಕು, ರುಚಿಯಾಗಿ ಯಾವ ರೀತಿ ಮಾಡ್ಕೋಬೇಕು ಎಲ್ಲ ತೋರಿಸ್ಕೊಡ್ತೀನಿ. ಸೊ ಈಗೇನು ನಾವು ತೋಡ್ಕೊಂಡಿದ್ವಿ ಸಾರಿಂದ ಹಳಸಿನಕಾಯಿ ಸಪ್ರೇಟಾಗಿ ತೊಗೊಂಡಿದ್ವಲ್ಲ, ಅದರಲ್ಲಿ ಸಾರು ಒಂದು ಸ್ವಲ್ಪ ಡ್ರೈ ಆಗೋವರೆಗೂ ಇಟ್ಬಿಟ್ಟು ಅದ್ರ ಮೇಲೆ ಏನು ನಾವು ಹುಚ್ಚೆಳ್ಳು ಪೌಡ್ರು ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ತೀನಿ. ಸೊ ಇದನ್ನೇನು ನಾನು ಸಪ್ರೇಟಾಗಿ ಒಗ್ಗರಣೆ ಕೊಡೋಲ್ಲ, ಯಾಕೆಂದರೆ ಸಾರು ಕೊಟ್ಟಿದ್ವಲ್ಲ ಅಷ್ಟೇ ಒಗ್ಗರಣೆ ಸಾಕು. ಹಂಗೂ ನಿಮ್ಗೆ ಏನಾರು ಎಕ್ಸ್ಟ್ರಾ ಒಗ್ಗರಣೆ ಬೇಕು ಅಂದರೆ ನೀವು ಒಗ್ಗರಣೆ ಮಾಡ್ಕೊಳ್ಳಿ. ಸೊ ನಾವು ಯಾರೂ ಒಗ್ಗರಣೆ ಮಾಡ್ಕೊಳ್ಳಲ್ಲ. ಸೊ ರುಚಿಕರವಾದ ಹಳಸಿನಕಾಯಿ ಸಾಂಬಾರು ಮತ್ತು ಹುಚ್ಚೆಳ್ಳು ಪುಡಿ ಹಾಕಿ ಮಾಡಿರುವಂಥ ಹಳಸಿನಕಾಯಿ ಪಲ್ಯ ಎರಡೂ ರೆಡಿಯಾಗಿದೆ. ಸೊ ಒಂದು ಸತಿ ನೀವು ಇದೇ ಥರ ಮಾಡಿ ಮನೇಲಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ಹೇಳೋದು ಮರಿಬೇಡಿ ಫ್ರೆಂಡ್ಸ್. ಇಷ್ಟೊತ್ತು ನಾನು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.